ನಮಸ್ಕಾರ, ಮತ್ತೊಂದು ವಿಷಯ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ರಾಜ್ಯದ ಬೇರೆ ಬೇರೆ ಕಡೆಯಿಂದ ನನ್ನ ಹತ್ರ ಕ್ಲೈಂಟ್ಗಳು ಬರ್ತಾರೆ. ಅವರ ಕೇಸ್ಗಳನ್ನು ಗಮನಿಸಿದಾಗ ನನಗೆ ಭಾಳ ಪ್ರಮುಖವಾಗಿ ಕಂಡದ್ದು ತುಂಬ ತಡವಾಗಿ ದಾವಾಗಳು ಡಿಕ್ರಿ ಆಗ್ತಕ್ಕಂಥದ್ದು. ತುಂಬ ತಡ ಆಗ್ತಾಯಿದೆಯಪ್ಪ ಡಿಸ್ಪೋಸ್ ಆಗಲು. ಜಡ್ಮೆಂಟ್ ಆಗೋದಕ್ಕೆ 8ರಿಂದ 10 ವರ್ಷ, 12 ವರ್ಷ ಹಿಡಿತಾ ಇದೆ. ಯಾಕೆ ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ಈ ಬಗ್ಗೆ ಮಾತಾಡಬೇಕು ಅಂತ ಅನಿಸಿ ಮಾತಾಡೋಕ್ಕೆ ಹೊರಟಿದ್ದೀನಿ. ಈಗ ಯಾವ ಕೇಸು ಎಷ್ಟು ದಿವಸಕ್ಕೆ ಜಡ್ಮೆಂಟ್ ಆಗಬೇಕು ಅಂತ ಸಾಮಾನ್ಯ ಲಾಯರ್ಗಳಿಗೆ ಗೊತ್ತಿರುತ್ತೆ. ಬೆಂಗಳೂರು ಒಂಥರ ಆಗುತ್ತೆ, ಮತ್ತು ರಾಜ್ಯದ ಬೇರೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಇರ್ಬೋದು, ಜಿಲ್ಲಾ ಕೇಂದ್ರಗಳಲ್ಲಿ ಈಗೆಲ್ಲ ಕಡೆ ಸಾಕಷ್ಟು ಕೋರ್ಟ್ಗಳನ್ನು ಮಾಡಿದ್ದಾರೆ. ಎಷ್ಟೇ ಪೆಂಡೆನ್ಸಿ ಇದ್ದರೂ ಒಂದು ಮಿನಿಮಮ್ ಪೀರಿಯಡ್ ಅಂತಿರುತ್ತೆ, ಆ ಒಂದು ಕನಿಷ್ಠ ಅವಧಿ ಅಷ್ಟರೊಳಗೆ ತೀರ್ಮಾನ ಆಗಬೇಕು, ಡಿಸ್ಪೋಸ್ ಆಗಬೇಕು ಅಂತ ಹೇಳ್ತೀವಿ ನಾವು. ಡಿಸ್ಪೋಸಲ್ ಅಂದರೆ ಅದು ಜಡ್ಮೆಂಟ್ ಆಗಿ ಹೊರಗೆ ಬರ್ತಕ್ಕಂಥದ್ದು, ಕ್ಲೋಸ್ ಆಗೋತಕ್ಕಂಥದ್ದು. 8ರಿಂದ 15 ವರ್ಷ ಆದರೂ ಒಂದು ಇಂಜಂಕ್ಷನ್ ದಾವ ತೀರ್ಮಾನ ಆಗಿಲ್ಲ, ಪೆಂಡಿಂಗ್ ಇದೆಯಪ್ಪ. ಏನು ಹೇಳೋದು? ಇಷ್ಟು ದಿವಸ ಒಂದು ಕೋರ್ಟಲ್ಲೇ, ಮೊದಲನೇ ಕೋರ್ಟಲ್ಲೇ ಕಾಲ ಕಳೆದ್ರೆ ಇನ್ನು ನನ್ನ ಪ್ರಕಾರ ಅವರು ಪೂರ್ತಿ ಅದು ವ್ಯವಹಾರ ಮುಗಿಯೋದಕ್ಕೆ ಅಪೀಲು ಎಲ್ಲ ಫುಲ್ ಫೈನಲ್ ಆಗಿ ಕನ್ಕ್ಲೂಸಿವ್ ಆಗಿ ಅವ್ರ ವಿವಾದ ಅಥವಾ ಕೇಸು ಕಟ್ಲೆ ಮುಗಿಯೋದಕ್ಕೆ ನನ್ನ ಪ್ರಕಾರ ಜೀವಮಾನ ಪೂರ್ತಿ ಸವಿಸ್ಬೇಕಾ ಅಂತ. ಈ ಥರ ಆಗಬಾರ್ದು, ಭಾಳ ಬೇಜಾರಾಗತ್ತೆ. ಯಾವುದೋ ಒಂದು ವಿವಾದ ತೀರ್ಮಾನ ಮಾಡ್ಕೋಬೇಕು ಅಂತ ನೀವು ಕೋರ್ಟಿಗೆ ಹೋದರೆ, ಈಗ ನಮ್ಮ ದೇಶದಲ್ಲಿ ನಿಮಗೆ ಗೊತ್ತಿದೆ, ಸುಮಾರು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶ. ನನಗಂತೂ ಹೆಮ್ಮೆ ಇದೆ. ಇಲ್ಲಿ ಎಷ್ಟೇ ಜನಸಂಖ್ಯೆ ಇದ್ದರೂ ಒಂದು ಕಾನೂನು ಪ್ರಕಾರ ಆಡಳಿತ ನಡೀತಾ ಇದೆ, ರೂಲ್ ಆಫ್ ಲಾ ಅಂತೀವಿ, ನಡೀತಾ ಇದೆ, ಆಯಿತಾ. ಕೋರ್ಟ್ಗಳು ಕೂಡ ಕೆಲಸ ಮಾಡ್ತಾ ಇದ್ದಾವೆ. ಮತ್ತು ಇಷ್ಟು ದೊಡ್ಡ ದೇಶದಲ್ಲಿ, ಇಷ್ಟೊಂದು ಜನಸಂಖ್ಯೆ ಇರ್ತಕ್ಕಂಥ ದೇಶದಲ್ಲಿ ಒಂದು ಸಿಸ್ಟಮ್ ಇದೆ, ಸಿಸ್ಟಮ್ ವರ್ಕ್ ಮಾಡ್ತಾ ಇದೆ, ಆರ್ಡ್ರ್ ಇದೆ, ಗೊತ್ತಾಯ್ತಾ? ಆರ್ಡ್ರ್ ಅಂದರೆ ಒಂದು ಕ್ರಮಬದ್ಧವಾದ ವಿಧಾನ ನಡೀತಾ ಇದೆ ಪ್ರಕಾರ. ಆದರೂ ಕೂಡ ಎಲ್ಲೋ ಲೋಪ ಆಗ್ತಾ ಇದೆ ಅಂತ ನಂಗೆ ಅನಿಸ್ತಾ ಇದೆ. ಇದು ಈ ಥರ ದಾವಾಗಳು ತಡವಾಗೋದಕ್ಕೆ ಕಾರಣ ಒಂದು ಪಾರ್ಟಿಗಳು ಅಥವಾ ಲಾಯರ್ಗಳು, ಇಬ್ಬರೇ ಕಾರಣ. ಮತ್ತು ಕೋರ್ಟಿನ ದೂರಕ್ಕೆ ಹೋಗಲ್ಲ. ಎಲ್ಲೋ ಒಂದು ಎಕ್ಸೆಪ್ಷನಲ್ ಸಂದರ್ಭದಲ್ಲಿ ಕೋರ್ಟ್ಗಳ ಕಾರಣ ಇರ್ಬೋದು, ಇಲ್ಲದೋ ಕಾರಣ ಕೋರ್ಟ್ ಆಗಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ನಮ್ಮಿಂದ ಕ್ಲೈಂಟ್ಗಳಿಂದ ಲಾಯರಿಗೆ ಸಹಕಾರ ಕೊಡದೋ ಹೋದರೆ, ಟೈಮಿಗೆ ಸರಿಯಾಗಿ ಅವ್ರು ಕೇಳಿದ್ದನ್ನು ಕೊಡದೋ ಹೋದರೆ, ಸಾಕ್ಷಿ ಪಟ್ಟಿ ಅಥವಾ ಬಂದು ಕಂಡು ಸೂಕ್ತ ತಿಳುವಳಿಕೆ ಕೊಡ್ತಕ್ಕಂಥದ್ದು, ಇನ್ಸ್ಟ್ರಕ್ಷನ್ ಕೊಡ್ತಕ್ಕಂಥ ಕೆಲಸ ಮಾಡಿದವರೇ ಅವ್ರೇನು ಮಾಡೋಕ್ಕಾಗಲ್ಲ. ಅಥವಾ ವಿಚಾರಣೆ ಇದ್ದಾಗ ಬರ್ದೋ ಹೋದರೂ ಏನೂ ಮಾಡೋಕ್ಕಾಗಲ್ಲ. ಆದ್ದರಿಂದ ಈ ಬಗ್ಗೆ ವಿವರವಾಗಿ ಮಾತಾಡೋಣ ಅಂತ ಕೂತಿದ್ದೀನಿ ನಾನು. ಈಗ ಯಾವ್ಯಾವ ಕೇಸಿಗೆ ಎಷ್ಟೆಷ್ಟು ವರ್ಷ ಹಿಡಿಬಹುದು ಅಂತ ನಿಮಗೊಂದು ಸಾಮಾನ್ಯ ಕೋರ್ಟ್ಗಳಿಗೆ ಅಲ್ದಾಡೋರಿಗೆ ಗೊತ್ತಾಗಿರುತ್ತೆ, ಆಯಿತಾ. ಈಗ ಒಂದು ಇಂಜಂಕ್ಷನ್ ತಾವು ಹಾಕ್ತಿರಪ್ಪ, ಆಯಿತಾ. ಮ್ಯಾಕ್ಸಿಮಮ್ ಎಲ್ಲ ರಾಜ್ಯದ ಎಲ್ಲ ಊರುಗಳನ್ನು ಸೇರಿಸಿ ಮಾತಾಡ್ತಾ ಇನ್ನು 2ರಿಂದ 4 ವರ್ಷದೊಳಗೆ, ಇದು ಬಹಳ ಗರಿಷ್ಠ ನಾನು ಮಾತಾಡ್ತಾ ಇರೋದು, ಅದನ್ನು ದಾಟಬಾರ್ದು, ಮುಗಿದ್ಬಿಡ್ಬೇಕು ಇಂಜಂಕ್ಷನ್ ದಾವ. ಡಿಕ್ಲೇಷನ್ ದಾವ ಹಾಕಿದರೆ ಬೇಕಾದ್ರೆ ಒಂದು 6 ತಿಂಗಳು ಆಚೆ ಹೋಗ್ಬೋದು.
ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗಲ್ಲ. ಪಾರ್ಟಿಷನ್ ದಾವ 3 ವರ್ಷ, 2ರಿಂದ 3 ವರ್ಷ ತೀರ್ಮಾನ ಆಗಬಿಡಬೇಕು. ಅಪೀಲ್ಗಳು ರೆಗ್ಯುಲರ್ ಅಪೀಲು, ಫಸ್ಟ್ ಅಪೀಲು ಅಥವಾ ಸೆಕೆಂಡ್ ಅಪೀಲ್ಗಳು 3 ವರ್ಷ ಮ್ಯಾಕ್ಸಿಮಮ್, 2ರಿಂದ 3 ವರ್ಷ, ಅದಕ್ಕಿಂತ ಜಾಸ್ತಿ ಹೋಗಲೇಬಾರ್ದು. ಯಾವ್ದಾರ ಮಿಸ್ಲೇನಿಯಸ್ ಅಪೀಲು, ಮಧ್ಯಂತರ ಇಂಜಂಕ್ಷನ್ ಮೇಲೆ ಆಗ್ತಕ್ಕಂಥದ್ದು ಮತ್ತು ಇನ್ನೊಂದು ಯಾವುದೇ ಆದರೂ ಕೂಡ ಅದು 6 ತಿಂಗಳೊಳಗೆ ಮುಗಿಬೇಕು. ಗೊತ್ತಾಯ್ತಾ? ಹೈಕೋರ್ಟಿನ ವಿಚಾರ ಮಾತಾಡ್ತಾ ಇಲ್ಲ ನಾನು ಇವತ್ತು, ಬರೀ ಟ್ರಯಲ್ ಕೋರ್ಟ್ ಲೆವೆಲ್ ಆಗ್ತಕ್ಕಂಥ ವಿಳಂಬದ ಬಗ್ಗೆ ಅಥವಾ ಯಾಕೆ ವಿಳಂಬ ಆಗ್ತಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ದಾವ ಹಾಕಿದರೆ ಮೊಟ್ಟ ಮೊದಲನೇ ತೊಂದರೆ ಆಗ್ತಕ್ಕಂಥದ್ದೇನು? ಸರಿಯಾದ ವಿಳಾಸ ಪಾರ್ಟಿಗಳದ್ದು ಪ್ರತಿವಾದಿಗಳದ್ದು ಕೊಡದೆ ಹೋದರೆ ಸಮನ್ಸ್ ಒಂದು ಸಲ ಕಳಿಸ್ತಾರೆ, ಅವ್ರಿಗೆ ತಲುಪಲ್ಲ, ಆ ವಿಳಾಸದಲ್ಲಿ ಇಲ್ಲ ಅಂತ ಬರುತ್ತೆ. ಆವಾಗ ನೀವು ಲಾಯರಿಗೆ ಸರಿಯಾದ ವಿಳಾಸ ಕೊಡಬೇಕು. ಇಲ್ಲ ಅದೇ ವಿಳಾಸದಲ್ಲಿದ್ದವರು ತಿರಸ್ಕರಿಸ್ತಾರೆ ಸಮನ್ಸನ್ನು ನೋಟಿಸನ್ನು ಅಂದರೆ ಅಲ್ಲೇ ಇದ್ದಾರೆ ಅಂತ ಸಮನ್ಸ್ ಕೋರ್ಟಿಂದ ಹೋಗಿ, ಗೊತ್ತಾಯ್ತಾ, ಅಮೀರ್ ತೊಗೊಂಡೋಗಿ ಕೊಡೋಕ್ಕೆ ಸಾಧ್ಯವಾಗದೆ ಹೋದರೆ ರಿಜಿಸ್ಟರ್ ಪೋಸ್ಟ್ ತೊಗೊಂಡ್ಬಿಡ್ಬೇಕು. ಎರಡನೇ ಹಂತ, ಗೊತ್ತಾಯ್ತಾ? ಮೂರನೇ ಹಂತ ಸಬ್ಸ್ಟಿಟ್ಯೂಟೆಡ್ ಸರ್ವಿಸ್ ಅಂತೀವಿ. ಅದು ಬೀಟ್ ಆಫ್ ಟಾಮ್ ಟಾಮು ಅಥವಾ paper publication. Court notice, public notice ಅಂದರೆ ಈ ಪೇಪರಲ್ಲಿ ಕೊಟ್ಟರೆ ಟಾಮ್ ಟಾಮ್ ಹೊಡಿಸಿ ಅವ್ರು ಬರೆದು ಹೋದರೆ ಅವ್ರಿಗೆ ಗೊತ್ತಿದೆ ಬಂದಿಲ್ಲ ಅಂಥೇಳಿ ತೀರ್ಮಾನಕ್ಕೆ ಬಂದು ಅವ್ರನ್ನ ಎಕ್ಸ್ಪಾರ್ಟೆ ಮಾಡ್ತಾರೆ. ಏಕಪಕ್ಷೀಯವಾಗಿ ಕೋರ್ಟ್ ಕೇಸನ್ನು ಕೈಗೆತ್ಕೊಂಡು ತೀರ್ಮಾನ ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ. ಆಯಿತಾ ಈ ಸಂದರ್ಭ. ಆದರೆ ಇನ್ನೂ ಕೆಲವು ಕೇಸ್ಗಳಲ್ಲಿ 7-8 ವರ್ಷ ಆದರೂ ಸಮನ್ ಸ್ಟೇಜಲ್ಲೇ ಇರುತ್ತೆ ಅಂದರೆ ಲೆಕ್ಕ ಹಾಕಿ ಯಾರು ತಪ್ಪು ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ. ಹಾಂ, ಕೋರ್ಟ್ನವ್ರು ಏನು ಮಾಡ್ತಾರೆ? ಕೋರ್ಟ್ನವರು ಸಮನ್ಸ್ ಆರ್ಡರ್ ಮಾಡ್ತಾರೆ ಆಫೀಸಿಗೆ, ಇಂಥವರಿಗೆ ಇಂಥ ಡಿಫೆಂಡೆಂಟಿಗೆ ಪ್ರತಿವಾದಿಗೆ ಸಮನ್ಸ್ ಕಳಿಸಿ ಅಂತ. ನಾವೇನು ಮಾಡ್ಬೇಕಾಗತ್ತೆ? ಲಾಯರು ಅವರಿಗೆ ಪ್ರೋಸೆಸ್ ಫೀ ಕಟ್ಟಬೇಕಾಗತ್ತೆ. ರಿಜಿಸ್ಟರ್ ಪೋಸ್ಟಿಗೋ ಅಥವಾ ಕೋರ್ಟ್ ಮೂಲಕ ಹೋಗ್ತಕ್ಕಂಥದ್ದಕ್ಕೋ ಯಾವುದಕ್ಕೋ ಒಂದು ಪ್ರೋಸೆಸ್ ಫೀ ಕಟ್ಟಬೇಕು. ಪ್ರೋಸೆಸ್ ಫೀ ಕಟ್ಟಿದರೆ ಕೋರ್ಟ್ನವರು ಆಫೀಸು ಆ ಇಶ್ಯೂ ಈ ಸಮನ್ಸನ್ನು ಕಳಿಸ್ಕೊಡ್ತಾರೆ. ಕಟ್ಟದೆ ಹೋದರೆ ಇದಕ್ಕೆ ತಡವಾಗುತ್ತೆ. ಇದು ಮೊದಲನೇ ಹಂತ ಈ ಥರದ್ದು. ಮತ್ತು ಇನ್ನೊಂದು, ಈಗ ಸ್ಟೇಟ್ಮೆಂಟ್ ಎದುರುಗಡೆ ಪಾರ್ಟಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿಲ್ಲಪ್ಪ, ಒಂದು 3-4 ಸಲ ನೋಡಿಕೊಂಡು 90 ದಿವಸ ಆದಮೇಲೆ ವಾದಿಪರ ಲಾಯರ್ಗಳು ಹಾಕಿಲ್ಲ ಸ್ವಾಮಿ, not filed ಅಂತ ತೊಗೊಳ್ಳಿ ಅಂದರೆ ಅವ್ರಿಗೆ ಇಲ್ಲ, ಯಾವ ಹಾಕ್ತಕ್ಕಂಥ ಫೈಲ್ ಮಾಡ್ತಕ್ಕಂಥ ಸಂದರ್ಭ ಇಲ್ಲ ಅಂತ ತೊಗೊಂಡು ನಂಗೆ ವಿಚಾರಣೆಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬೇಕಾಗತ್ತೆ. ಅದನ್ನು ಮಾಡ್ದೆ ಹೋದರೆ ಇನ್ನೂ ತಡವಾಗುತ್ತೆ. ರಿಟರ್ನ್ ಸ್ಟೇಟ್ಮೆಂಟ್ ಅಂತಾರೆ ವರ್ಷಾನುಗಟ್ಟಲೆ ಹೋಗುತ್ತೆ. ಮತ್ತು ಮೂರನೇದು ಸಾಕ್ಷಿಗಳು. ಈಗ ಫಸ್ಟು ಏನು ಯಾವತ್ತು ಸಾಕ್ಷಿ ವಿಚಾರಣೆ ಎವಿಡೆನ್ಸಿಗೆ ಅಂತ ಹೋಗುತ್ತೆ ವಾದಿದು, ಅವರು ತಕ್ಷಣ ಒಂದೋ ಎರಡೋ ಡೇಟ್ ತೊಗೊಂಡು ನಂತರ ಒಂದಿನ ವಾದಿ ವಿಚಾರಣೆ ಮಾಡಿಬಿಡ್ಬೇಕು. ಮತ್ತು ವಿಟ್ನೆಸ್ಗಳು ಯಾರು ಇದ್ದರೆ ಅವ್ರದ್ದು ವಿಚಾರಣೆ ಮಾಡಿಬಿಡ್ಬೇಕು. ಎದುರುಗಡೆ ಒಂದೋ ಎರಡೋ ಅವಕಾಶ ಕೊಟ್ಟು ತಕ್ಕ ಇದು ಅದು ಪಾರ್ಟಿ ಸವಾಲು ಮಾಡಿ ಅಂತ ಹೇಳಬೇಕಾಗತ್ತೆ. ಪಾರ್ಟಿ ಸವಾಲು ಮಾಡ್ದೋದ್ರೆ ಮಾಡ್ತಾ ಇಲ್ಲ, ಅವ್ರದ್ದು ಪಾರ್ಟಿ ಸವಾಲು ಇಲ್ಲ ಅಂತ ತೊಗೊಳ್ಳಿ ಅಂತ ಹೇಳಿ ಕೋರ್ಟಿಗೆ ಹೇಳಬೇಕಾಗತ್ತೆ. ಗೊತ್ತಾಯ್ತಾ? ಆಮೇಲೆ ಆರ್ಗ್ಯುಮೆಂಟಿಗೆ ಹೋಗುತ್ತೆ. ಆರ್ಗ್ಯುಮೆಂಟು ಅಷ್ಟೇ, ಒಂದೋ ಎರಡೋ ಡೇಟ್ ತೊಗೊಳ್ಳಿ, ತಕ್ಷಣ ಆರ್ಗ್ಯುಮೆಂಟ್ ಮಾಡಿಬಿಡ್ಬೇಕು. ಮಾಡದೆ ಹೋದರೆ ಕಷ್ಟ ಆಗುತ್ತೆ. ಈಗೆಲ್ಲ ಫಸ್ಟ್ ಏನು ಮಾಡ್ತಾರೆ ಕೋರ್ಟ್ನವ್ರು ಏನು ಮಾಡ್ತಾರೆ, ಒಂದು ವಾರ 15 ದಿವಸಕ್ಕೆ ಡೇಟ್ ಕೊಡ್ತಾರೆ. ಆಮೇಲೆ ಯಾಕೋ ಆಸಕ್ತಿ ತೋರಿಸಿದವರು ತಿಂಗಳಿಗೆ 2 ತಿಂಗಳಿಗೆ ಒಂದು ಸಲ ಡೇಟ್ ಕೊಡ್ತಾರೆ. ಆ ಥರ ಅವಕಾಶ ತಂದ್ಕೋಬಾರ್ದು ನಾವು, ಗೊತ್ತಾಯ್ತಾ? ಇದರಲ್ಲಿ ಕ್ಲೈಂಟ್ಗಳು ಯಾರು ಕಕ್ಷಿದಾರರು ಮತ್ತು ಲಾಯರಿಗೆ ಸಂಬಂಧ ಚೆನ್ನಾಗಿರಬೇಕು. ಲಾಯರ್ ಹತ್ರ ಏನು ಮಾತಾಡಿದ್ರೆ ಫೀಸ್ ಕೊಡಬೇಕಾಗತ್ತೆ, ಅಥವಾ ಕಂತಲ್ಲೇ ಕೊಡಿ ನೀವು. ಅವರು ಒಂದು ಸ್ಟೇಜ್ ಮುಗಿದ್ಮೇಲೆ ಫೀಸ್ ಕೊಟ್ಟರೆ ಆ ಸ್ಟೇಜಿಂದ ಮುಂದಕ್ಕೆ ಹೋಗ್ತಾರೆ. ನೀವು ಫೀಸ್ ಕೊಡದೆ ಹೋದರೆ ಅವ್ರು ಕೆಲಸ ಮಾಡಲ್ಲ. ಅವ್ರು ಮಾಡ್ತಾ ಇರೋದೇ ಹೊಟ್ಟೆಪಾಡಿಗೆ ಆ ಕೆಲಸನ, ಆದ್ದರಿಂದ ಅವ್ರು ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಫೀಸ್ ಕೊಟ್ಟು ಮಾಡ್ದೆ ಹೋದರೆ ನೀವು ಅವ್ರನ್ನ have to take them to task ಅಂತೀವಲ್ಲ, ನೀವು ಗಲಾಟೆ ಮಾಡಬೇಕಾಗತ್ತೆ. ಇಲ್ಲ ನೀವು ಫೀಸ್ ಕೊಟ್ಟಿದ್ದೀವಿ ಸರ್, ಆದರೂ ಕೇಸ್ ನಡೆಸ್ತಾ ಇಲ್ಲ ಅಂತ ಹೇಳಬೇಕಾಗತ್ತೆ. ಗೊತ್ತಾಯ್ತಾ? ಮಾತಾಡಿಕೊಂಡು ಕೇಸ್ ನಡೆಸೋ ಥರ ಮಾಡಬೇಕಾಗತ್ತೆ ಬೇಗ ಬೇಗ. ಮತ್ತು ವಿಚಾರಣೆಗೆ ನಿಮ್ಮನ್ನು ಕರೆದಾಗ ಟೈಮಿಗೆ ಸರಿಯಾಗಿ ಬರಬೇಕು. ಯಾರೋ ಪಾರ್ಟಿಗಳು ಸಾಕ್ಷಿಗಳು ಬರೆದವರು ತಡವಾಗುತ್ತೆ. ಮತ್ತು ನಿಮ್ಮ ಸೈಡಿನ ಸಾಕ್ಷ್ಯ ಮುಗಿದ್ರೆ ಮತ್ತು ಎದುರುಗಡೆ ಅವ್ರದ್ದಾದಾಗ ಅವರು ನಿಯಮಿತ ಅವಧಿಯಲ್ಲಿ ಮಾಡದೆ ಹೋದರೆ ಗಲಾಟೆ ಮಾಡಬೇಕಾಗತ್ತೆ. ಗಲಾಟೆ ಮಾಡೋದು ಅಂದರೆ ತಕರಾರನ್ನು ಭಾಳ ಗಂಭೀರವಾಗಿ ತೊಗೊಂಡು ಅದನ್ನು ಮನಮುಟ್ಟುವಂತೆ ಕೋರ್ಟಿಗೆ ಹೇಳಬೇಕು. 2-3 ತಾರೀಕು ಕೊಟ್ಟಿದ್ದೀರ ತಾವು, ಅಡ್ಜರ್ನ್ಮೆಂಟ್ ಆಗಿದೆ, ಅವರು ವಿಚಾರಣೆ ಮಾಡ್ತಾ ಇಲ್ಲ, ದಯಮಾಡಿ ವಿಚಾರಣೆ ಮಾಡಿ ಅವ್ರಿಗೆ ಅವಕಾಶ ಕೊಡಿ. ಇಲ್ಲದೆ ಹೋದರೆ ಅವ್ರದ್ದು ಯಾವುದೇ ಎವಿಡೆನ್ಸ್ ಇಲ್ಲ ಅಂತ ತೊಗೋಬೋದು ಅಂತ ಮಾಡಿಸ್ಬೇಕು. ಆಗ ಅವ್ರು ಓಡ್ ಬಂದು ನೆಕ್ಸ್ಟ್ ಡೇಟಲ್ಲಿ ಒಂದು ಅಪ್ಲಿಕೇಶನ್ ಪರ್ಮಿಷನಿಗೆ ಕೇಳಿಬಿಟ್ಟು ಈ ಒಂದು ವಿಚಾರಣೆ ಮಾಡ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ. ಈ ರೀತಿ ಕೇಸನ್ನು ಮುಗಿಸ್ಕೋಬೇಕು. ಆದರೆ ಸಮನ್ಸು ಕಳಿಸೋ ಸ್ಟೇಜಲ್ಲೇ 7-8 ವರ್ಷ ಕಾಲ ಕಳೆಯೋದು, ಅಥವಾ ಇನ್ನೂ 8-9 ವರ್ಷ ಆದರೂ ಕೇಸ್ ಪೆಂಡಿಂಗ್ ಇರುತ್ತೆ, ವಿಚಾರಣೆ ಸ್ಟೇಜಲ್ಲೇ ಇರುತ್ತೆ, ಇದೆಲ್ಲ ನಂಗೆ ಅರ್ಥವಾಗದಿರೋ ವಿಷಯ. ಈ ಥರದ ಅವಕಾಶ ಯಾರೂ ಕೊಡಬಾರ್ದು, ಪಾರ್ಟಿಗಳು ಕೊಡಬಾರ್ದು, ಲಾಯರ್ಗಳು ಕೊಡಬಾರ್ದು. ನಮ್ಮದು ಒಂದು ಜವಾಬ್ದಾರಿ ಇರುತ್ತಲ್ಲ ಲಾಯರ್ಗಳದ್ದು, ನಾವು ಮಾಡಬೇಕಾಗತ್ತಲ್ವ. ಪಾರ್ಟಿ ತಂದು ಕೊಡೋದವ್ರು ನೋಡಪ್ಪ, ಈ ದಾಖಲೆ ತಂದು ಕೊಟ್ಟರೆ ಕೇಸ್ ನಡೆಯುತ್ತೆ, ಎಲ್ಲೋ ನಡೆಯೋಕ್ಕಾಗಲ್ಲ, ಹಾಗೆ ನಾನು ನಡೆಸ್ತೀನಿ, ಕೇಸ್ ಹೆಚ್ಚು ಕಮ್ಮಿ ಯಾರು ನಾನು ಜವಾಬ್ದಾರ ಅಲ್ಲ ಅಂತ ಹೇಳ್ಬಿಡ್ಬೇಕು. ಕಡಖಂಡಿತವಾಗಿ ಹೇಳ್ಬಿಡ್ಬೇಕು ಪಾರ್ಟಿಗಳಿಗೆ. ಹೇಳಲಿಕ್ಕೆ ಈಗ ಆಗ್ಬಿಡುತ್ತೆ ಅಂತ ಯಾರು ಗ್ಯಾರಂಟಿ ಹೇಳೋಕ್ಕೆ ಹೋಗಬಾರ್ದು ಕೇಸು. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಈ ತಡವಾಗ್ತಿರೋದಕ್ಕೆ ಇದೇ ಕಾರಣ, ಮತ್ತೇನೂ ಅಲ್ಲ. ಯಾವತ್ತೂ ಒಂದು ಕೇಸು 10, 12, 13 ವರ್ಷ ಪೆಂಡಿಂಗ್ ಇದೆ, ಆ ಜಡ್ಮೆಂಟ್ ಆಗಿಲ್ಲ ಅಂದರೆ ಭಾಳ ಬೇಜಾರಾಗತ್ತೆ ರೀ. Criminal waste of time, I tell you. ತುಂಬ ತಪ್ಪಾಗುತ್ತಿದು. ಈ ಥರ ಮಾಡಬಾರ್ದು ಕೋರ್ಟಿಗೆ ಬಂದವರಿಗೆ, ಯಾರೇ ಆಗಲಿ. ಎದುರುಗಡೆ ಪಾರ್ಟಿಗಳಿಗೂ ಹೇಳ್ತಾ ಇದೀನಿ, ಎದುರುಗಡೆ ಲಾಯರ್ಗೂ ಹೇಳ್ತಾ ಇದೀನಿ, ಅವ್ರ ಲಾಯರ್ಗಳಿಗೂ ಹೇಳ್ತಾ ಇದೀನಿ, ಮಾಡಬಾರ್ದು, ಆಯಿತಾ? ಆದ್ದರಿಂದ ಯಾವ್ಯಾವ ಕೇಸಿಗೆ ಎಷ್ಟೆಷ್ಟು ಅವಧಿ ಹಿಡಿಯುತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಿರೋದ್ರಿಂದ ಆ ಅವಧಿಯೊಳಗೆ ಆ ನಿರ್ದಿಷ್ಟ ಕೇಸು ಮುಗಿದ ಹೋದರೆ ಸಮಥಿಂಗ್ ರಾಂಗ್ ಸಮ್ವೇರ್ ಅಂತ ತಿಳ್ಕೋಬೇಕು. ಎಲ್ಲೋ ತಪ್ಪಾಗ್ತಾ ಇದೆ, ಸಹಕಾರ ಕೊಡ್ತಾ ಇಲ್ಲ ಕೋರ್ಟಿಗೆ ನಾವು ಅಂತ. ಯಾಕಂದರೆ ನಾವು ಸಹಕಾರ ಕೊಟ್ಟು ಕೋರ್ಟ್ ಅವಕಾಶ ಕೊಡದೇ ಇದ್ದರೆ ಬೇರೆ ಪ್ರಶ್ನೆ. ಆ ಥರ ಸಂದರ್ಭ ಭಾಳ ಕಮ್ಮಿ, ಸಾಧ್ಯವೇ ಇಲ್ಲ. ನೀವು ಎವಿಡೆನ್ಸ್ ಮಾಡ್ತೀವಿ ಅಂತ ಗಲಾಟೆ ಮಾಡಿದ್ರೆ, ಇವತ್ತು ಮಾಡಲೇಬೇಕು ಸ್ವಾಮಿ ಅಂತ ಹೇಳಿದ್ರೆ ಒಂದು ಡೇಟ್ ಶಾರ್ಟ್ ಡೇಟ್ ಕೊಟ್ಟು ಅಥವಾ ಇನ್ನೆರಡು ಡೇಟ್ ಕೊಟ್ಟಾದ್ಮೇಲೆ ನಿಮ್ಗೆ ಅವಕಾಶ ಕೊಡ್ತಾರೆ ಕೋರ್ಟಲ್ಲಿ, ಆಗ್ಬೋದು. ಅವತ್ತು ಯಾವತ್ತೋ ಒಂದು ದಿವಸ ಬೆಳಗಿನ ಸಾಯಂಕಾಲ ತನಕ ಕೂತಿದ್ರೆ ರೀಚ್ ಆಗಲ್ಲ ಅಂತ ಇಟ್ಕೊಳ್ಳಿ, ಬೇರೆ ಯಾವುದಾದ್ರು ಕೇಸ್ಗಳನ್ನ ತೊಗೊಂಡಿರ್ತಾರೆ, ಹಳೆ ಕೇಸ್ಗಳು, ಆದ್ದರಿಂದ ನಿಮ್ಮ ವಿಚಾರಣೆಗೆ ಟೈಮ್ ಸಿಕ್ಕಲ್ಲ, ಇನ್ನೊಂದು ಡೇಟ್ ಕೊಡ್ತಾರೆ, ಮಾಡ್ಕೋಬೋದು. ಆದರೆ ಮತ್ತೆ ನಾನು ಮೊದಲು ಹೇಳಿದ ಮಾತೇ ಬರ್ತೀನಿ, ಬೇಜಾರಾಗಬೇಡಿ. 10-15 ವರ್ಷ ಒಂದು ಕೋರ್ಟಲ್ಲಿ ಕಳೆದ್ರೆ ನೆಕ್ಸ್ಟ್ ಫಸ್ಟ್ ಅಪೀಲ್ ಎಷ್ಟು ವರ್ಷ, ಸೆಕೆಂಡ್ ಅಪೀಲ್ ಎಷ್ಟು ವರ್ಷ, ಸುಪ್ರೀಂ ಕೋರ್ಟಿಗೆ ಹೋದರೆ ಸಿವಿಲ್ ಇದು ಯಾವುದು SLP special leave petition ಎಷ್ಟು ವರ್ಷ, ಸಿವಿಲ್ ಅಪೀಲ್ ಎಷ್ಟು ವರ್ಷ, ಇದೇನಿದು?
ಕೋರ್ಟಲ್ಲೇ ಕಳಿಬೇಕಾ ಕಾಲ ನಿಮ್ಮ ಆಸ್ತಿಗೋಸ್ಕರ? ಒಂದು ಸಣ್ಣ ಜಗಳ, ಒಂದು ಇಂಜೆಕ್ಷನ್ ದಾವಕ್ಕೆ 10 ವರ್ಷ ದಾವ ಇರುತ್ತೆ ಅಂದರೆ ನಿಜವಾಗಲೂ ನನಗೆ ಬಹಳ ಬೇಜಾರಾಗತ್ತೆ. ಆಗಬಾರ್ದು. ಇದು ಬಹಳ ನೋವಿನ ಸಂಗತಿ, ಮತ್ತು not A encouraging ಸಂದರ್ಭ ಅಥವಾ ಸರ್ಕಮ್ಸ್ಟ್ಯಾನ್ಸ್ ಅಂತ ಹೇಳ್ಬೋದು. ಆದ್ದರಿಂದ ಈ ಒಂದು ಕೇಸು ಬೇಗ ತೀರ್ಮಾನ ಆಗೋದಕ್ಕೆ ಕೋರ್ಟ್ ಸಹಕಾರ ಕೊಡುತ್ತೆ, ಆಯಿತಾ? ಕೋರ್ಟಿಂದ ಯಾವುದೇ ಥರದ ಅಸಹಕಾರ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಆದರೆ ಲಾಯರ್ಗಳು ಕಕ್ಷಿದಾರರು ಹೊಂದಾಣಿಕೆಯಿಂದ ನಡೆಸಬೇಕಾಗತ್ತೆ. ಇಲ್ಲದೆ ಹೋದರೆ ವರ್ಷಾನುಗಟ್ಟಲೆ ಹೋಗುತ್ತೆ. ಆಮೇಲೆ ನಾನು ಮೊದಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮತ್ತು ನೀವು ಲಾಯರ್ನ ಮಾತಾಡಿಸೋದು, ಪ್ರತಿ ಹಿಯರಿಂಗ್ ಹೋಗ್ತಕ್ಕಂಥದ್ದು, ಮತ್ತು ಈ ಆ್ಯಪ್ ಇದೆಯಲ್ಲ, ಈ ಕೋರ್ಟ್ಸ್ ಆ್ಯಪು, ಅದರಲ್ಲಿ ನೋಡ್ತಾ ಇರಬೇಕು ಏನಾಯಿತು ಏನು ಸಮಾಚಾರ ಅಂತ. ಯಾಕೋ ಹೇಳಿದ ಪ್ರಕಾರ ನಡೀದೇ ಹೋದರೆ ಯಾಕೆ ಸರ್ ಆಗಲಿಲ್ಲ ಅಂತ ಕೇಳಬೇಕಾಗತ್ತೆ. ಅಥವಾ ಒಂದು 4-5 ವರ್ಷ ಆದರೂ ಕೇಸ್ ಮುಗಿದೋ ಹೋದರೆ ಲಾಯರ್ನ ಚೇಂಜ್ ಮಾಡಬೇಕೇ ಯೋಚನೆ ಮಾಡಬೇಕಾಗತ್ತೆ. ಇಲ್ಲ ಲಾಯರ್ ಹತ್ರ ಕುಲ್ಲ ಕುಲ್ಲ ಮಾತಾಡಬೇಕಾಗತ್ತೆ. ಏನು ಸ್ವಾಮಿ, ಇಷ್ಟು ವರ್ಷ ತೀರ್ಮಾನ ಆಗಿಲ್ಲ, ನಾವು ಬೇರೆ ಲಾಯರ್ ಇಟ್ಕೊಳ್ಳೋದೆ ಅಥವಾ ನೀವೇ ನಡೆಸ್ತೀರಿ, ನೀವು ಹೇಳಿದ ಫೀಸ್ ಕೊಡ್ತಾ ಇದ್ದೀವಿ, ಆದರೂ ತೊಂದರೆ ಆಗ್ತಾಯಿದೆ, ನಮಗೆ ತಡ ಆಗ್ತಾಯಿದೆ ಅಂತ ಮಾತಾಡಬೇಕಾಗತ್ತೆ. ಈ ರೀತಿ ಎಲ್ಲ ಸಂದರ್ಭಗಳನ್ನು ಅವಲೋಕಿಸಿ, ಗೊತ್ತಾಯ್ತಾ, ಬೇರೆಯವ್ರು ನಡೆಸ್ತಕ್ಕಂಥ ಕೇಸ್ ಎಷ್ಟು ಬೇಗ ಜಡ್ಜ್ಮೆಂಟ್ ಆಗ್ತಾಯಿದೆ ಬೇರೆ ಊರಲ್ಲಿ ಅಥವಾ ನಿಮ್ಮ ಸಂಬಂಧಿಗಳು ಸ್ನೇಹಿತರದ್ದು ತಿಳ್ಕೊಂಡು, ಅಥವಾ ಅದೇ ಊರಲ್ಲೇ ಬೇರೆ ಕೇಸ್ಗಳು ಎಷ್ಟು ಬೇಗ ತೀರ್ಮಾನ ಆಗ್ತಾದೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ನೀವು ನಿಮ್ಮ ಕೇಸನ್ನು ನಡೆಸಬೇಕಾಗತ್ತೆ. ವಕೀಲರು ಕಕ್ಷಿದಾರರ ಜೊತೆ, ಕಕ್ಷಿದಾರರ ವಕೀಲರ ಜೊತೆ ಸಂಬಂಧ, ಸುಮಧುರ ಸಂಬಂಧ ಇಟ್ಕೊಂಡು ಮುಂದಕ್ಕೆ ಹೋಗಬೇಕಾಗತ್ತೆ. ಇಲ್ಲದೆ ಹೋದರೆ 10-15 ವರ್ಷ ಒಂದೇ ಕೋರ್ಟಲ್ಲಿ ಕಳೀಬೇಕಾಗತ್ತೆ ಒಂದು ಆರ್ಡಿನರಿ ಇಂಜೆಕ್ಷನ್ ಸೂಟಿಗೆ, ಗೊತ್ತಾಯ್ತಾ? ಡಿಕ್ಲೇಷನ್ ಸೂಟಿಗೆ ಇನ್ನೆಷ್ಟು ವರ್ಷವೋ, ಪಾರ್ಟಿಷನ್ ಸೂಟಿಗೆ ಇನ್ನೆಷ್ಟು ವರ್ಷವೋ, ಅಥವಾ ಯಾವುದೋ ಅಗ್ರಿಮೆಂಟ್ ಅನುಷ್ಠಾನಕ್ಕೆ ಹಾಕಿದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ the ಕಾಂಟ್ರಾಕ್ಟಿಗೆ ಎಷ್ಟು ವರ್ಷವೋ, ಇದಕ್ಕೆಲ್ಲ ಅವಕಾಶ ಕೊಡಬೇಡಿ. ದಯಮಾಡಿ ಬೇಗ ಬೇಗ ಕೇಸ್ಗಳನ್ನು ಮುಗಿಸ್ಕೊಳ್ಳಿ. ಬೇಗ ಬೇಗ ಏನು ಮುಂದಿನ ಡೇಟಲ್ಲಿ ಏನು ಮಾಡಬೇಕು ಅನ್ನೋದಕ್ಕೆ ಮೊದಲೇ ತಯಾರಾಗಿ ಸಿದ್ಧತೆ ಮಾಡಿಕೊಂಡು ನೀವು ಲಾಯರಿಗೆ ಸಹಕಾರ ಕೊಡಬೇಕು, ಲಾಯರ್ ನಿಮಗೆ ಸಹಕಾರ ಕೊಡಬೇಕು. ಆಗ ಮಾತ್ರ ನಿಮ್ಮ ಕೇಸು ಒಂದು ಹೆಜ್ಜೆ ಮುಂದಕ್ಕೆ ಹೋಗುತ್ತೆ, ಇಲ್ಲದೆ ಹೋದರೆ ಹೋಗಕ್ಕೆ ಸಾಧ್ಯವಿಲ್ಲ ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.